ತೋರ್ಸ್ ನಡಿಯೋ.
ಎಲ್ಲಿಗೆ?
ತೋರ್ಸ್ ನಡಿಯೋ, ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಲ್ದೆ ಹೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ, ಇವನ ಮನೆ ಕರ್ಕೊಂಡು ಹೋಗ್ಬೇಕಂತೆ.
ಮನೆ ಕಳೆದೋಗಿದ್ಯಾ?
ಹೌದು, 2 ಅವರ್ಸ್ ಮುಂಚೆ ಇಲ್ಲೇ ಇತ್ತು ಸರ್, ಈಗ ಕಾಣ್ತಾ ಇಲ್ಲ.
ಇಲ್ಲೇ.
ಏನಣ್ಣ ಹಿಂಗೆ ಬರ್ತೈತೆ ಫೋಟೋ? ಬೇಡ, ನಾವು ಫೋಟೋ ತೆಗಿತೀವಿ. ಏನಣ್ಣ ನೀವು ಇಷ್ಟೊಂದು
ಇಷ್ಟೊಂದು ಖರಾಬ್ ಇವರು ಸುಮ್ಮನೆ
ನೋಡಿಲ್ಲ, ನಾವು ಸಪೋರ್ಟ್ ಮಾಡಲ್ಲಪ್ಪ ನಿಮಗೆ. ಏನಣ್ಣ ಹಿಂಗಾಗ್ತೈತಿ? ಕ್ಯಾಮರಾ ಹಾಕಿರು.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗ.
ಏನು ಪ್ಯಾಡ್ ಪ್ಯಾಡ್ ತರ ಆಡ್ತಾ ಇದೀಯಾ? ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ, ಹೋಗ್ ಕೆಲಸ ಮಾಡು.
ಕಳ್ಸ್ಕೊಳೋ ಕಳ್ಸ್ಕೊಳೋ.
ಆಕ್ಷನ್.
ಇವನೇನು ಮಕ್ಕ ಹೇಳ್ತೀನಿ ಇಟ್ಕೊಂಡವನೆ. ನೀವು ಊಟ ಮಾಡಿ ಸರ್.
ಇವನು ಸಾಂಬಾರ್ ಸಿದ್ಧ ಶಿಷ್ಯ.
No, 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 no.
ಏನಾಗ್ ನೋಡ್ತಾ ಇದ್ಯಾ? ಇದೂನು ನಾನೇ, ಇದೂನು ನಾನೇನೆ. ಅರ್ಥ ಆಗ್ಲಿಲ್ವಾ?
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲ್ಸ ಇಲ್ಲ, ಶೆಡ್ಗೆ ಬಾ.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ. ನೈಸ.
ಅಪರೂಪಕ್ಕೆ ನನ್ನ ದೋಸ್ತ್ ಸಿಕ್ಕಾಗ ನಾನು
ಎಲ್ಲೋ ಸತ್ತಿದ್ದೆ ಎಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
तुम दोनों
No, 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 no.
ಇವನೇ ನನ್ನ ಮಗ. ಇವನು ಮುಂದೆ ದಾರಾ ಸಿಂಗ್ ಅವ್ರನ್ನೆಲ್ಲ ನಿವಾಳಿಸಿ ಬಿಸಾಕ್ಬಿಡ್ಬೇಕು. ಅಯ್ಯೋ, ಎಷ್ಟ್ ಚೆನ್ನಾಗಿದ್ದಾನೆ.
ಬಾತ್ಕೋಳಿನ ಕಂಪ್ಯೂಟರ್ ಕಳ್ಸೋ ಹೊಲ್ಕ ನನ್ ಮಗ ನೀನೇ ಅಲ್ವಾ?
ಹಾ, ಹರಾಮ್ ಕೋರ್ ಅಲ್ಲಿ ಹೆಂಗದಿಪ್ಪ ಬೋಸಡಿ ಮಗನ.
要做一个专业的演员。
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा लेंटी, ये देखिए।